ಹಿಂದೂ ರುದ್ರಭೂಮಿ ಸಮಿತಿ ಕೊಣಾಜೆ ಮುಲ್ಪ ಗ್ರಾಮ ಪಂಚಾಯತ್ ನೇತೃತ್ವದ ಮೂಲೊಂಜಿ ಇತ್ತೆ ಸಮಿತಿ ರಚನೆ ಆತನ. ಇಂದೆತ್ತ ಇನಿ ಸೋಲಾರ್ ದೀಪನ ನಮ್ಮ ಪಂಚಾಯತ್ ಲೆಕ್ಕಡು ಕೊಡ್ತಾರೆ. ಅಂಚ ಅದು ಐತ ಇನಿ ಉದ್ಘಾಟನೆ ಮಲ್ಪೆರಲ್ಲ. ಈ ಒಂಜಿ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆನ ನಮ್ಮ ಕೊಣಾಜೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಯಿನಿಂದ ಆಯಿನಂಚಿನ ಶ್ರೀಮತಿ ಗೀತಾ ದಾಮೋದರ್ ಕುಂದರ್ ಬೇರೆ ವಯಸ್ಸಿನ ಕೇನೊಂದಿಲ್ಲ. ಅಂಚನೆ ಬೇರೆ ದಯಮಾಡಿ ವೇದಿಕೆ ಬರೋ ವಿನಂತಿ ಅಂತಂದಿಲ್ಲ. ಅಂಚನೆ ಪಂಚಾಯತ್ ಉಪಾಧ್ಯಕ್ಷರಾದ ಶ್ರೀಯುತ ಹರಿಶ್ಚಂದ್ರ ಶೆಟ್ಟಿಗಾರ್ ಇಂಬೇರ್ಲ ವೇದಿಕೆ ಬರೋಡ್ಕೊಂಡು ವಿನಂತಿ ಅಂತಂದು. ಅಂಚನೆ ನಮ್ಮ ಸಮಿತಿದ ಅಧ್ಯಕ್ಷರಾಯಿನ ಶ್ರೀಯುತ ಆನಂದ ಬಳ್ಳಿಕುಮೇರ್ ಇಂಬೇರ್ಲ ವೇದಿಕೆ ಬರೋಡು. ಅಂಚನೆ ಹಿಂದೂ ರುದ್ರಭೂಮಿ ಸಮಿತಿಯ ಉಪಾಧ್ಯಕ್ಷರಾಯಿನ ಶ್ರೀಯುತ ರಾಮಕೃಷ್ಣ ಪಟ್ಟೋರಿ ಮೇರ್ಲ ವೇದಿಕೆ ಬರೋಡ್ಕೊಂಡು ವಿನಂತಿ ಅಂತಂದಿಲ್ಲ. ಅಂಚನೆ ಸಮಿತಿದ ಕಾರ್ಯದರ್ಶಿ ಆಯಿನ ಶ್ರೀಯುತ ರಿತೇಶ್ ಶೆಟ್ಟಿ ಸಮಾನ ಇಂಬೇರ್ಲ ವೇದಿಕೆ ಬರೋಡ್ಕೊಂಡು ವಿನಂತಿ ಅಂತ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೈವ ಸರ್ವ ಕಾರ್ಯೇಷು ಸರ್ವದ. ನಮ್ಮ ದುಮ್ಮತ್ತ ಗಣಪತಿ ದೇವರನ್ನ ಸ್ಮರಣೆ ಮಲ್ತೊಂದು ಇನಿ ಹಿಂದೂ ರುದ್ರ ಭೂಮಿ ಸಮಿತಿಡು ನಮಕೊಂಜಿ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಬೊಕ್ಕ ಮಾತಾ ಪದ ಸದಸ್ಯರು ನಾ ಒಂಜಿ ಅನುದಾನಡು ಇನಿ ಒಂಜಿ ಸೋಲಾರ್ ದೀಪ ನಮಕೊಂಜಿ ವ್ಯವಸ್ಥೆ ಮಲ್ತದೇರಿ. ಈ ಒಂಜಿ ಸೋಲಾರ್ ದೀಪದ ಉದ್ಘಾಟನೆ ಇನಿ ಮಲ್ತೊಂದುಲ್ಲ. ಈ ಒಂಜಿ ಸಭೆತ ಅಧ್ಯಕ್ಷನ ವಯಸ್ಸನ್ನ ನಮ್ಮ ಪಂಚಾಯತ್ ಅಧ್ಯಕ್ಷರಾಯಿನ ಶ್ರೀಮತಿ ಗೀತಾ ದಾಮೋದರ್ ಕುಂದರ್ ಬೇರೆಕ್ ಹಿಂದೂ ರುದ್ರಭೂಮಿ ಸಮಿತಿದ ಪರವಾದ ಹೃತ್ಪೂರ್ವಕವಾದ ಸ್ವಾಗತ ಮಾಡ್ತೊಂದು. ಬೇರೆಗೆ ಶ್ರೀಮತಿ ರಾಜೀವ್ ಶೆಟ್ಟಿ ಬೇರೆ ಹೂಕೊಡ್ದು ಸ್ವಾಗತ ಮಾಡ್ಕೊಡುವ ವಿನಂತಿ ಅಂತ. ಅಂಚನೆ ನಮ್ಮ ಪಂಚಾಯತ್ದ ಉಪಾಧ್ಯಕ್ಷರಾಯಿನ ಶ್ರೀಯುತ ಹರಿಶ್ಚಂದ್ರ ಶೆಟ್ಟಿಗಾರ್ ಮುಚ್ಚಿಲ್ಕೋಡಿ ಬೇರೆಕಲ ಹಿಂದೂ ರುದ್ರಭೂಮಿ ಸಮಿತಿಯ ಪರ ಹೃತ್ಪೂರ್ವಕವಾದ ಸ್ವಾಗತ ಮಾಡ್ತೊಂದಿಲ್ಲ. ಬೇರೆಕ್ ಶೇಖರ್ ಕೊಪ್ಪಲ ಬೇರೆ ಹೂಕೊಡ್ದು ಸ್ವಾಗತ ಮಾಡ್ಕೊಂಡು ವಿನಂತಿ. ಅಂಚನೆ ಆ ಹಿಂದೂ ರುದ್ರಭೂಮಿ ಸಮಿತಿಯ ಅಧ್ಯಕ್ಷರಾಯಿನ ಶ್ರೀಯುತ ಆನಂದ ಪೆಂಚಾಳ ಬೊಳ್ಳೆಕು ಮೇರೆ ಇಂಬೇರೆಕ್ಲ ಸಮಿತಿ ಬರವತ್ತು ಸ್ವಾಗತ ಮಲ್ತೊಂದುಲ್ಲೆ. ಇಂಬೇರೆಕ್ ಅಚ್ಯುತ ಗಟ್ಟಿ ಇಂಬೇರು ಪೂಗೊಡ್ದು ಸ್ವಾಗತ ಮಲ್ತೊಂದು ವಿನಂತ. ಆ ಸಮಿತಿದ ಉಪಾಧ್ಯಕ್ಷರಾಯನ ಶ್ರೀಯುತ ರಾಮಕೃಷ್ಣ ಪಟ್ಟೋರಿ ಇಂಬೇರೆಕ್ಲ ಶ್ರೀ ಹಿಂದೂ ರುದ್ರಭೂಮಿ ಸಮಿತಿದ ಬರ ಸ್ವಾಗತ ಮಲ್ತೊಂದುಲ್ಲೆ. ಇಂಬೇರೆಕ್ ಸನತ್ ಇಂಬೇರು ಪೂಗೊಡ್ದು ಸ್ವಾಗತ ಮಲ್ತೊಂದು ವಿನಂತ. ಸಮಿತಿದ ಕಾರ್ಯದರ್ಶಿ ಶ್ರೀಯುತ ರೂಪೇಶ್ ಶೆಟ್ಟಿ ಹೊಸಮಣಿ ಬೇರೆಕ್ಲ ಹಿಂದೂ ರುದ್ರಭೂಮಿ ಸಮಿತಿಯ ಸ್ವಾಗತ ಮಲ್ತೊಂದುಲ್ಲೆ. ಬೇರೆ ಕಿಶೋರಿ ಬೇರೆ ಪೂಕೊಡ್ದು ಸ್ವಾಗತ ಮಲ್ತೊಂದು ವಿನಂತ. ಈ ಒಂಜಿ ಕಾರ್ಯಕ್ರಮದ ಉಪಸ್ಥಿತರಿಪ್ಪುನ ಮಾತಾ ಪಂಚಾಯತ್ ಸದಸ್ಯರು ಮಕ್ಕಳ ಮಾತೆರೆಗ್ಲ ಸ್ವಾಗತ ಮಲ್ತೊಂದುಲ್ಲೆ. ಅಂಚನೆ ಹಿರಿಯರೈನ ಶ್ರೀಯುತ ನರ್ಸುಗೌಡ ಅಣ್ಣರ್ಪಾಲ್ ಇಂಬೇರು ಉಲ್ಲೇರು ಇಂಬೇರೆಕ್ಲ ಸಮಿತಿದ ಪರವಾದ ಸ್ವಾಗತ ಮಲ್ತೊಂದುಲ್ಲೆ. ಅಂಚನೆ ನಮ್ಮ ಕಾರ್ಯಕ್ರಮದ ಉಪಸ್ಥಿತ ಪುನಃ ಶ್ರೀಯುತ ಇಕ್ಬಾಲ್ ಕೊಣಾಜೆ ಉಲ್ಲೇರು ಇಂಬೇರೆಕ್ಲ ಒಂಜಿ ಸಮಿತಿದ ಪರವಾದ ಸ್ವಾಗತ ಮಲ್ತೊಂದುಲ್ಲೆ. ಅಂಚನೆ ಆ ಸಪ್ತಸ್ವರ ಕಲಾ ತಂಡದ ಅಧ್ಯಕ್ಷರಾಯಿನ ಶ್ರೀಯುತ ಸಂತೋಷ್ ಬೇರೆ ಉಲ್ಲೇರು ಬೇರೆಕ್ಲ ಸಮಿತಿದ ಪರವಾದ ಸ್ವಾಗತ ಮಲ್ತೊಂದುಲ್ಲೆ. ಹಾಗೆ ಅಂಚನೆ ಮೂಲ ಸೇರ್ದಿನ ಮಾತೆರೆಗ್ಲ ಆ ಸಮಿತಿದ ಪರವಾದ ಸ್ವಾಗತ ಮಲ್ತೊಂದು. ಒಂಜಿ ಪ್ರಾಸ್ತಾವಿಕವಾದ ಒಂಜಿ ರಡ್ಡು ಪಾತ್ರ ನಮ್ಮ ಸಂಸ್ಥೆದ ಸಮಿತಿದ ಅಧ್ಯಕ್ಷರ ಪಾತ್ರ.
ನೇರ ವೇದಿಕೆ ಮುಂಭಾಗಡಿತ್ತಿನ ಕೊಣಾಜೆ ಗ್ರಾಮ ಪಂಚಾಯತ್ ಸದಸ್ಯರೇ, ಕೊಣಾಜೆ ಇಂದ್ರ ಇಂದ್ರ ದ್ರವ್ಯದ ಪದಾಧಿಕಾರಿ ಸದಸ್ಯರು ಬೊಕ್ಕ ಕೊಣಾಜೆ ಗ್ರಾಮಸ್ಥರೇ, ಎಂಕ್ಲು ಪಂಚಾಯತಿ ಒಂಜಿ ಪಂಚಾಯತ್ ಪಂಚಾಯತಿಗೆ ಒಂಜಿ ಎಂಕ್ಲು ಮನವಿ ಕೊರ್ದಿತ್ತ. ಆ ಮನವಿಗೆ ಸ್ಪಂದನೆ ಮಲ್ತದ್ದು ಐನಾತ್ ಬೇಗೋಡು ಎಂಕ್ಲೆಗ್ ಒಂಜಿ ಸೋಲಾರ್ ಲೈಟ್ ಒಂಜಿ ಮೂಲು ಸ್ಥಾಪನೆ ಮಲ್ತ್ ಉದ್ಘಾಟನೆ ಮಲ್ಪೆರೆ ಉಂಡು. ಈ ಸೋಲಾರ್ ಲೈಟ್ಗೆ ಸಹಕರಿಸನ ಕೊಣಾಜೆ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ದುಂಬುದ ಪಿ ಡಿ ಒ ಸರ್, ಇತ್ತೆದ ಪಿ ಡಿ ಒ ಮೇಡಮ್ ಬೊಕ್ಕ ಕಾರ್ಯದರ್ಶಿ ಸಿಗ ಸಿಬ್ಬಂದಿ ವರ್ಗಗೂ ಅದು ಪೂರ ಸಭ ಪೂರ ಪಂಚಾಯತ್ ಸದಸ್ಯರಿಗೆ ಸಮಿತಿ ಪರವಾಗಿ ಅಭಿನಂದನೆ ಕೊರೊಂದುಲ್ಲೆ. ಬೊಕ್ಕ ಎಂಕಲ್ನ ಸಮಿತಿ ರಚನೆ ಆದ್ ಎರಡು ಸಾವಿರದ ಇರುವತ್ನಾಲ್ಕನೇ ಆಗಸ್ಟುಡು ಸಮಿತಿ ಎಂಕಲ್ನ ಕೊಣಾಜೆ ಗ್ರಾಮ ಪಂಚಾಯತ್ ಸಭಾಂಗಣೋಡು ಅಧ್ಯಕ್ಷರ ಸಮ್ಮುಖೋಡು ಎಂಕಲ್ನ ಸಮಿತಿ ರಚನೆ ಆಂಡ್. ಸಮಿತಿ ರಚನೆ ಆದ್ ಇನ್ನಿಕ್ಕಿ ಒಂಜಿ ವರ್ಷ ನಾಲ್ಕು ತಿಂಗಳು ಚಿಲ್ಲರೆ ಆಂಡ್. ಈ ಒಂಜಿ ವರ್ಷ ನಾಲ್ಕು ತಿಂಗಳು ಚಿಲ್ಲರೆ ಎಂಕಲ್ನ ಪಂಚಾಯತ್ ಅನುದಾನೋಡು ಬೊಕ್ಕ ಎಂಕಲ್ನ ಸ ಸಮಿತಿದ ಅನುದಾನೋಡು ಬೊಕ್ಕ ಗ್ರಾಮಸ್ಥರನ ಕೊಡುಗೆಡು ಎಂಕಲ್ ಕೆಲವು ಅಭಿವೃದ್ಧಿ ಕಾರ್ಯ ಮಲ್ತದ. ಐತ ವಿವರ ಪನ್ಪೆ. ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾವಿರ ಪಂಚಾಯತ್ ಗ್ರಾಮ ಪಂಚಾಯತ್ ನಿಧಿಟ್ ಸೊನ್ಪತ್ತೇಳು ಸಾವಿರ ಐನೂರ ಇರುವತ್ತಾರು ರೂಪಾಯಿ ಪಂಚಾಯತ್ ಅನುದಾನ ಕೊಡ್ತಾರೆ ಎಂಕಲೆಗ್. ಐತ ಬೇಲೆನ ಎಂಕಲ್ನ ಐತ ಅಚಗೊಲಿ ಬೆಳ್ಳಿ ಕೌಂಟರ್ ಇನ್ನು ಸನತನೆ ಮಂತೇರು ಐಟ್ ಆರು ಒಂದು ಬೇಲೆ ಮಾಡ್ಕೊಂಡು ಒಂಜಿ ವಿಷಯ ಬಂತೇರು. ನಾನು ಬಂಡ ಎಂಕ್ಲೆ ನೆಕ್ ಅದು ಮೇಸ್ತ್ರಿನ ಹೆಲ್ಪರ್ ನಮಕ ಸಾಮಾನ್ಯ ಕಾಸು ಕೊರ್ನಾರು ಬಾಕಿ ಕಾಸು ಎಂಕ್ಲೆ ಇಂದ್ರದೋಮಿಗೆ ಸಮಿತಿಗೆ ಕೊರ್ಪೆ ಅಂತೇರು. ಅವೇ ಪ್ರಕಾರ ಆರು ಮುಪ್ಪತ್ತೊಂಬತ್ತು ಸಾವಿರ ರೂಪಾಯಿ ಎಂಕ್ಲೆಗೆ ಬಸ್ ಸಮಿತಿ ಕೊಡ್ತೇರು. ಐಕೆ ಆರೋಗ್ಯ ಒಂಜಿ ಸಮಿತಿ ಬರೋದು ಗ್ರಾಮ ಪಂಚಾಯತ್ ಬರೋದು ಅಭಿನಂದನೆ ಸಲ್ಲಿಸ. ಹೌದು, ಅವು ಮುಪ್ಪತ್ತೊಂಬತ್ತು ಸಾವಿರ ವೈನ್ ಮಾಡಿ ಅಂಚೆ ಗೊತ್ತಂಡ ಎಂಕಲ್ ಆಯ್ತಾ ಸಿಲಿಕಾನ್ ಬಾಕ್ಸಿಗೆ ಎಂಕಲ್ ಕೈದು ಕೊಡ್ತಾ ಕಾಸು ಗ್ರಾಮಸ್ಥರ ಕಾಸು ಕೊರ್ನೇನು ಮುಪ್ಪತ್ತ ಮೂರು ಸಾವಿರ ರೂಪಾಯಿ ಪಚ್ಚಾನ ಬಿಲ್ ಆಗ್ತಾನೆ. ಆ ಬಿಲ್ ಎಂಕ್ಲು ಕೊರಿಯ ಅಂಚಾರ ಆ ಕಾಸು ಕೊರಿಯ ಆ ಕಾಸು ಎಂಕ್ಲೆ ಕೊಡ್ತೀರ ಅಂಚ. ಬೊಕ್ಕ ನೂತನ ಶಿವನ ಮೂರ್ತಿ ರಚನೆ ಮಾಡ್ತದ ಅದಕ್ಕೆ ಮುಪ್ಪತ್ತ ಮೂರು ಸಾವಿರ ರೂಪಾಯಿ ಆಗ್ತದೆ. ಬೊಕ್ಕ ಶವದ ಪೆಟ್ಟಿಗೆ ಮತ್ತು ವೆಲ್ಡಿಂಗ್ ಫಿಟ್ಟಿಂಗ್ ಚಾರ್ಜ್ ಅವು ಮುಪ್ಪತ್ತ ಮೂರು ಸಾವಿರ ರೂಪಾಯಿ. ಶಿವನ ಮೂರ್ತಿಯ ಮೇಲೆ ಬಗ್ಗೆ ಸೀಟು ಮಾಡ್ತಾನೆ ಐಕಿ ಅವಳ ಗ್ರಾಮಸ್ಥರ ಕೊಡುಗೆ ಐಕೆಲ್ಲ ಹತ್ತು ಸಾವಿರ ರೂಪಾಯಿ ಆಯ್ತದೆ. ಬೊಕ್ಕ ಪೇಂಟಿಂಗ್ ಕೆಲಸ ಐಕೆ ಪದಿನಾರು ಸಾವಿರ ಚಿಲ್ಲರೆ ಆಗ್ತದೆ. ಟೇಬಲ್ ರಿಪೇರಿ ಐಕೆ ಒಂದು ಸಾವಿರದ ಇನ್ನೂರು ರೂಪಾಯಿ ಆಯ್ತದೆ. ಬೊಕ್ಕ ಸಮಿತಿಯ ನಾಮ ಪದ ನಾಮಫಲಕ ಅಳವಡಿಕೆ ಎಲ್ಲಿ ಹೊರಡು ಐಕೆ ಮೂಜಾರು ಸಾವಿರ ರೂಪಾಯಿ ಆಯ್ತದೆ. ಬೊಕ್ಕ ನಮ್ಮ ಮರಣ ಜೀಪಣ ಕಲ್ಪ ನೀರು ನೀರು ಬರುವಂತರು ಮನೆಯಲ್ಲೋಡು ಐಕೆ ಕೂಡ ಕುಡೊಂದು ಸೀಟು ಪಡೆಯಬೇಕು ಐಕೆ ಪದಿನೈದು ಸಾವಿರ ರೂಪಾಯಿ ಚಿಲ್ಲರೆ ಪದಿನಾರು ಸಾವಿರ ಚಿಲ್ಲರೆ ಅಂಡು. ಬೊಕ್ಕ ಈ ಸರ್ತಿದ ಸೋಲಾರ್ ದೀಪ ಅಳವಡಿಕೆ ಅವು ಗ್ರಾಮ ಪಂಚಾಯತ್ ಇದ್ರೆ ಒಂದು ಲಕ್ಷ ರೂಪಾಯಿ ದೀತೇರು. ಐಕೆಲ್ಲ ಎಂಗೆಲ್ಲ ಪೂರ ಸಮಿತಿ ಬರೋದು ಗ್ರಾಮ ಪಂಚಾಯತಿಗೆ ಪೂರ ಎಲ್ಲ ಸಮಿತಿ ಪರ ಅಭಿನಂದನೆ ಕೊರೋದಿಲ್ಲ. ಬೊಕ್ಕ ಮುರಾಣಿ ಗೇಟ್ ರಿಪೇರಿ ಮಾಡ್ತಾ ಬೊಕ್ಕೊಂಜಿ ಟ್ರೇ ಪೋದಿತ್ತು ಆ ಟ್ರೇ ಎಲ್ಲ ಹೊಸದು ಮಾಡ್ತಾ ಐಕೆ ಪದಿನೇಳು ಸಾವಿರ ಚಿಲ್ಲರೆ ಅಂಡು ಅವಳ ಪಂಚಾಯತಿ ಎಂಗ್ಲೆ ಹಣದ ಪಂಚಾಯತಿ ಕೊಟ್ಟು ಕಾಸು ಕೊಡ್ತೀರಿ. ಬೊಕ್ಕ ಎಂಕಲ್ ರಚನಾ ಎಂಕಲ್ ಗ್ರಾಮ ಪಂಚಾಯತಿ ರಚನೆ ಸಮಿತಿ ರಚನೆ ಕೊಂಡೋಡು ಪೋಯರ ಮಾತ್ರ ಮಲ್ಲ ಬಂಗ ರಿಕ್ಷಾ ಕೊಂಡೋಡು ಬಣ್ಣಾಗ ಆಂಬುಲೆನ್ಸ್ ಇಪ್ಪು ನೈಟ್ ಬತ್ತನಾಗ ಫ್ರೀ ಅದು ಅವು ಎಂಕಲೆ ಕಾಸು ಇಜ್ಜೆ ಅಕ್ಲ ಅಂಚೆ ಕೊಡುಗೆ ಅಕ್ಲೆಗೆಲ್ಲ ಸಮಿತಿ ಬರೋದು ಅಭಿನಂದನೆ ಕೊಡೋದಿಲ್ಲ. ಬೊಕ್ಕ ಎಂಕಲ್ನ ಸಮಿತಿ ರಚನೆ ಅದು ಈತ ಏಟ ಒಂಜಿ ಎಂಕಲ್ ಮರಣನು ಬಿಡ್ತಿಜ ಎಂಕಲ್ ಏತ್ ಬಂಗಾಂಡಲ ಅವು ಕಿಶೋರಿಗೆ ಯಾರಿಗೆ ಯಾರಿಗೆ ಟೈಮ್ ಇಜ್ಜಿಲ್ಲ. ಎಂಕಲ್ ಗೋಪಾಲಣ್ಣೆ ಯಾನೆ ಬೊಕ್ಕ ಕಿಟ್ಟಣ್ಣೆ ಬೊಕ್ಕ ರಾಜೇಶ್ ಬೊಕ್ಕ ದಾಮಣ್ಣೆ ಇಂಕ ಸೇರ್ದು ಎಂಜಿನ ಏತ್ ಬೇಲೆ ಬಂಗ ಇತ್ತ ಬುಡ್ದಾಣ ಎಂಕಲ್ ಒಂಜಿ ಮರಣ ಎಂಕಲ್ ಅಂಚಿ ಬೇರೆ ಬಿಡ್ತಿಜ. ಆ ಏತ್ ಏತ್ ಬಂಗ ಅವು ಎಂಕಲೇ ಮಾತು ಗೊತ್ತು ಅವು ಈಗ ಗೊತ್ತಾಗ ಯಾರಿಗೆ ಗೊತ್ತು ವಿಷಯ ಗೊತ್ತಾಗ ಆಯ್ತಾ. ಬೊಕ್ಕ ಸೀತಂಜಿ ಶಿವನ ಮೂರ್ತಿ ಆತಂಡು ಅವು ಐತೆ ಎದುರು ಎಂಗ್ಲ ಅರ್ಚಂದ್ರೆ ಆತು ಲಕ್ಕ ತೋಜ್ಜೇರು ಅಂಚ ಅಚ್ಚಿ ಅಚ್ಚಿ ಅಂಚ ಅಂಚ ವಿಷಯವನ್ನ ಇಂಚನೆ ಐತ ಸರ್ತೋಗು ಆತೆ ಮಲ್ಲ ಕಟ್ಟೆ ಆಡದು ಕಟ್ಟೆ ಆಡದು ಅಂಚನೆ ಐತೆ ಇತ್ತು ಶಿವನ ಮೂರ್ತಿ ಅರ್ಚನೆ ಮೂರ್ತಿ ಕುಲ್ಲಗಂದುಲ್ಲ ಐಕೆ ಗ್ರಾಮಸ್ಥರೆಲ್ಲ ఒక ಪಂಚಾಯತ್ ಎಲ್ಲ ಸಹಕಾರ ಕೊರೋನಾ ಎಂಕಲ ಬೇಗ ಐನದ್ದು ಬೇಗ ಮಲ್ಪಗಂದುಲ್ಲ. ಯಾಕೆ ಐಕೆ ಆಯ್ಕೆ ಏಕ ಅರ್ಚನೆ ಐವತ್ತು ಸಾವಿರ ಅವು ಮಕ್ಕ ಕಟ್ಟಿಗೆ ಇರ್ತದೆ ಎಪ್ಪತ್ತು ಎಲ್ಪ ಸಾವಿರ ಕೊಡು ಮಾಡ್ಕೊಂಡು ಮಕ್ಕ ಇತ್ತೆ ಎಂಕ್ಲೆ ಮರಣ ಪೊತ್ತನಾಗ ಸಾಧಾರಣ ಜೀವನ ಎಲ್ಲ ಮುಜಿ ಮುಜಿ ಕಣಕ್ ಹೋಪುಂಡು ಎಂಕ್ಲೆ ಇತ್ತೆ. ಮಕ್ಕ ಪತ್ತು ಪದಿನೈದು ಕಿಲೋ ತಿಪ್ಪಿ ಹೋಪುಂಡು ದುಂಬಾಣ ತಿಪ್ಪಿ ಫ್ರೀ ಕೊರಂತೇರು ಇತ್ತೆ ತಿಪ್ಪಿ ಮುಪ್ಪತ್ತು ರೂಪಾಯಿ ಸಹ ಆತಂಡು ತಿಪ್ಪಿ ಕೊರ್ಪುಜೇರು ತಿಪ್ಪಿ ಯಾನೆ ಒಂಜಿ ಪತ್ತು ಪದಿನೈದು ಮಗ ತಿಪ್ಪಿ ಇಲ್ಲ ಅಂತ ಪತ್ತ ಯಾನೆ ಯಾನೆ ಕೊಂತ ಕೊಂತೀನಿ ಅಂಚ ಇತ್ತೆ ಏಳು ರೂಪಾಯಿ ಹತ್ತಿರಲ್ಲ ಅರ್ಧ ಎಣ್ಮೂರು ರೂಪಾಯಿ ಕನಕ ಕಾಂಡು ಆಜು ರೂಪಾಯಿ ತಿಪ್ಪಿ ಕಾಂಡು ಅರ್ಧ ಲೀಟ್ರ್ ಡೀಸೆಲ್ ಬೋಡು ಮಕ್ಕ ಮಡಲ್ ಬಿಡ್ಲಿ ಮಡಲ್ ಒಕ್ಕ ಬಿಡ್ಲಿ ಆಂಡ ಎಂಕ್ಲೆ ಐಟ್ ಎಂಕ್ಲೆ ವರ್ಕೌಟ್ ಮರ ಆಪುಜಿ ಬೊಕ್ಕ ಪತ್ತನೇ ಯಾರಿಗೆ ಒಂದು ಸಲ ಕೊರಡು ಮಕ್ಕ ಇದ್ದ ಎಂಕ್ಲೆ ದಾಲ ಸಮಿತಿ ದಾಲ ಬರೀಜಿ ಅಂಚೆ ನೆಕ್ಸ್ಟ್ ಎಂಕ್ಲೆ ಅಭಿಪ್ರಾಯ ಕೇಂದು ಎಂಕ್ ಐದು ಸಾವಿರ ಮಲ್ಪುಗ ಅಂದಿಲ್ಲ ನಿಕ್ಲ ಅಭಿಪ್ರಾಯ ಆಯ್ತು ಇಷ್ಟ ನೋಡಿ ಎಂಕ್ಲೆ ಪಕ್ಕ ಐದು ಸಾವಿರ ಮಂತಿ ಎಂಕ್ಲೆ ವರ್ಕೌಟ್ ಆಪುಜಿ ಒಂಡ ಮಕ್ಕಳಿಗೆ ಮಾಡುವಾರು ಎಂಚ ಬಂಡ ಅವಳು ಎಂಚ ಆಪುಂಡು ಬೇತೆಗೆ ಬೇತೆಗೆ ಐದು ಸಾವಿರ ಐನಾರು ಸಾವಿರ ಉಂಡು ಮಕ್ಕ ನಿಕ್ಲು ಬೇತೆಗೆ ಬಂಡ ಉದಾಹರಣೆ ಉಂಟೆ ಮೂಲು ಎಂಕ್ಲೆ ಪೊತ್ತದು ನಿಕ್ಲು ಬೇತೆಗೆ ಮರಣ ಕೊನಾಡ ಮರಣ ಕೊಣಯಾರು ಮುಂಜೆ ತಲೆ ಪೋ ಪೋಯಾರು ಮುಂಜಾನೆ ಮರಣ ಈಗಲೇ ಪತ್ತು ರಜೆ ಈಗಲೇ ಗೊತ್ತುಂಡ ಮರಣ ಮರಣದ ಎತ್ತ ಐದು ಎತ್ತದ ಆಯ್ತು ಒಯ್ದ್ರೆ ಗುಯಲ್ಗೆ ಒದ್ದು ಬಿಡಿಯಾರು ಮೂಲು ಅಂಚತ್ತು ಮೂಲು ಎಂಕೆಲ್ಲ ಇತ್ತ ಒಂಜಿ ಕಂಪ್ಲೇಂಟ್ ಇಜ್ಜಿ ಏನ ಇತ್ತನ ಪನೊಳಿ ಎಂಕಲ್ ಎಂಕೆ ಧೈರ್ಯವಾದ ಎಂಕಲ್ ಎಂಕೆಲ್ಲ ಸಮಿತಿ ಎಂಕಲ್ ಆತ ಕರೆಕ್ಟ್ ಬತ್ತಾವ ನಿಷ್ಠೆ ಬತ್ತಾವ ಈಗ ಏರನ್ನ ಪಕ್ಕ ಮರದಾನಿ ಕಿಸಿರು ಬತ್ತಿ ಜಿಲ್ಲ ಆರು ಕಿಸಿರು ಬತ್ತಿದ್ದು ತೂದು ಹೋಗ್ಬೇರು ಪತ್ತ ಜಿಲ್ಲ ಪೊತ್ತು ಅಜ್ಜ ಅಂತ ಆರು ಆರು ಬತ್ತಿ ಜಿಲ್ಲ ಎಂಕಲ್ ಬೇತಾರೆ ಪತ್ತನಲ್ಲ ಆರು ಬತ್ತು ಪೊತ್ತ ತೂದು ಹೋಗ್ಬೇರು ಅಂಚ ಎಂಕಲ್ ಐದು ಸಾವಿರ ಮಲ್ಪ ಉಳ್ಳೆ ಯಾಕೆ ನಿಖಲ ಪೂರ ಸಭೆತ ಇಂದ ಎಂಕಲೆ ಮಾಡೋಡು ಎಂಕಲೆ ಮಂಡ ಇದನ್ನು ಐತೆ ನಾಲ್ಕು ಸಾವಿರ ಉಂಟು ಒಂದು ಸಾವಿರ ಹೆಚ್ಚ ನಾವುಂಡ ಇರೋಗ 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 ತಿಪ್ಪಿಗೆ ಆಜಿ ರೂಪಾಯಿ ಬಿಡು ಅಲ್ಪ.
ಐನ್ ಸಾವಿರ ಮನ್ಪೊಲಿ ದಾಯೆನ್ನಗ ಕೆಲವು ಕಮಿಟಿ ಅಕ್ಲಕ್ಲೆ ಕನಕ್ ಒಂದು ಅಕ್ಲಕ್ಲೆ ಮನ್ಪುನಿ ಕಾಯಿಗ್ ಒಂದರ್ಪುಜೆರ್. ನಮ್ಮೆಟ್ ನಮ್ಮ ಕಾಯಿಗ್ ಒಂದರ್ಪುಂಡು ಅಂಚ ನಿರ್ಧಾರ ಐನ್ ಸಾವಿರ ಮನ್ಪುನ ನಿರ್ಧಾರ ದೊಡ್ಡ ಅದೇ.
ಹಾಂ ಹ್ಞೂ ಹ್ಞೂ
ಐತ ಪಕ್ಕದ ಬೊಕ್ಕ ಚರ್ಚೆ.
ಹ್ಞೂ ಹ್ಞೂ ಮತ್ತೆ ನಾನು ಹಾಂ ಮತ್ತೆ ನಾನು ಎಂಕಲೆ ನಿಕ್ಲಿಂಚ ಸಹಕಾರ ಕೊರಂಡ ಇಂಕ ಜನ ಅಭಿವೃದ್ಧಿ ಮಲ್ಪ ಮಲ್ಪ ಅನ್ನೋದು ಈಗ ದೊಡ್ಡ ಪಾತ್ರ ಅಂತ.
ಅವ ಸಭೆ.
ಪಾತೆರ್ನ ಶ್ರೀಯುತ ಆನಂದ ಬೊಲ್ಲೆಕುಮೇರಿ ಮೇರೆಗೆ ಅಭಿನಂದನೆ ಕೊರೊಂದುಲ್ಲ. ನನ್ನ ಕಾರ್ಯಕ್ರಮ ತುಂಬ ಅದು ಸೋಲಾರ್ ದೀಪದ ಉದ್ಘಾಟನೆ ಯಾರುಂಡು ದಯಮಲ್ತದ ಈ ಉದ್ಘಾಟನೆನ ನಮ್ಮ ಪಂಚಾಯತ್ ಉಪಾಧ್ಯಕ್ಷರ ಶ್ರೀಯುತ ಹರಿಶ್ಚಂದ್ರ ಶೆಟ್ಟಿಗಾರ್ ಬೇರೆ. ನನ್ನ ದುಂಬಕ್ಕೆ ನಮ್ಮ ಸೋಲಾರ್ ದೀಪದ ಉದ್ಘಾಟನೆ ಮಾಡ್ತಾರೆ ಪುನಃ ಶ್ರೀಯುತ ಹರಿಶ್ಚಂದ್ರ ಶೆಟ್ಟಿಗಾರ್ ಬೇರೆ ಒಂಜಿರಡ್ಡು ಪಾತ್ರ.
ವೇದಿಕೆ ಪುನಃ ನಮ್ಮ ಪಂಚಾಯತ್ ಅಧ್ಯಕ್ಷ ಅಧ್ಯಕ್ಷರಾದ ಗೀತಾ ಕುಂದರೆ, ಅಂಚನೆ ಮಾಜಿ ಅಧ್ಯಕ್ಷರ ಉಪಾಧ್ಯಕ್ಷರ ರಾಮಕೃಷ್ಣರೇ, ಅಂಚನೆ ಸಮಿತಿ ಅಧ್ಯಕ್ಷ ಆನಂದ್ ಬೊಲ್ಲಕುಮಾರ್, ಅಂಚನೆ ಕಾರ್ಯದರ್ಶಿ ಆಯಿನ ರಿತೇಶ್ ಶೆಟ್ಟಿರೆ, ಅಂಚನೆ ಮುಲ್ಪ ಪಂಚಾಯತಿನ ಸದಸ್ಯರೇ, ಅಂಚನೆ ಊರ್ದ ಗ್ರಾಮಸ್ಥರೇ, ನಮ್ಮ ಕೊಣಾಜೆ ಗ್ರಾಮ ಪಂಚಾಯತ್ ಹಿಂದೂ ರುದ್ರ ಭೂಮಿ ಕೊಣಾಜೆ ಗ್ರಾಮ ಪಂಚಾಯತ್ ನೇತ ಸಮಿತಿದ ಲೆಕ್ಕನೆ ನಮ್ಮ ಕೊಣಾಜೆ ಗ್ರಾಮದ ಒಂದು ಸೋಲಾರ್ ದೀಪ ಅನುದಾನ ಒದಗಿಸಿಕೊಡ್ತಾ ನಮ್ಮ ಒಂದು ಲಕ್ಷ ರೂಪಾಯಿದ ಒಂದು ಸೋಲಾರ್ ಲೈಟ್ ಸೋಲಾರ್ ಲೈಟ್ ಇತ್ತೆ ಉದ್ಘಾಟನೆ ಮಂತೊಂದುಲ್ಲ. ಅಂಚನೆ ಸಮಿತಿ ಮಸ್ತ್ ಬೇಲೆ ಆತನ್ ಕೆಲವು ಬೆಲೆ ಇತ್ತೆ ಜೀರ್ಣೋದ್ಧಾರ ಕೆಲಸ ಬಾಕಿ ಉಂಡು. ಒಂಜಿ ಆರು ಪನ್ಲಾಕನೆ ಒಂಜಿ ಹರಿಶ್ಚಂದ್ರನ ಕಟ್ಟೆ ಪೂರ ಆವಡುಂಡು. ಒಂಜಿ ಸಾಧಾರಣ ಎಲ್ಪತ್ತೈದು ಸಾವಿರ ಉಂಡು. ಅಂಚ ಒಂಜಿ ನಮ್ಮಲ ಪಂಚಾಯತಿ ಒಂತ ಕೊರ್ಕ ಇತ್ತೆ ನನ್ನ ಒಂಜಿ ಪಂಚಾಯತಿ ಒಂಜಿ ನನ್ನ ಒಂಜಿ ಪದಿನೈದು ದಿನ ತಾಲ ಎಂದು ಆಪುಂಡು. ಆಯ್ತು ಬೊಕ್ಕಲ ಉಂಡು ಪ್ರಯೋಜನ ಒಂಜಿ ದೀದೊಂದು ಮಂತ್ ಕೊರ್ಕ ಅಂಚ ಊರ್ದಾಕಲ್ಲ ಮಸ್ತ್ ಸಹಕಾರ ಕೊರಡು ಪಂದ್ ಕೇಂದ್ರ ಎನ್ನ ರಡ್ಡ್ ಪಾತ್ರ.
ಪಂಚಾಯತ್ ಹಿಂದೂ ರುದ್ರಭೂಮಿ ಸಮಿತಿ ಕೊಣಾಜೆ ಉಳ್ಳಾಲ ತಾಲೂಕು ನೆತ್ತ ಏನಿ ಪಂಚಾಯತ್ದ ನೇತೃತ್ವದ ಒಂಜಿ ಅನುದಾನಡ್ ಸೋಲಾರ್ ದೀಪ ಉದ್ಘಾಟನಾ ಕಾರ್ಯಕ್ರಮದ ನಮ್ಮ ವೇದಿಕೆ ಪಂಚಾಯತ್ದ ಗೌರವಾನ್ವಿತ ಅಧ್ಯಕ್ಷರಾದ ಗೀತಾ ದಿ ಕುಂದರ್ರವರೇ, ಅಂಚನೆ ಉಪಾಧ್ಯಕ್ಷರಾದ ಎಸ್ ಎನ್ ಶೆಟ್ಟಿ ಅವರೇ, ಅಂಚನೆ ಈ ನಮ್ಮ ರುದ್ರಭೂಮಿ ಸಮಿತಿದ ಎಡ್ಡ ಒಂಜಿ ಕೆಲಸ ಮಂತದ್ದು ಅಧ್ಯಕ್ಷರಾದ ಈ ಒಂಜಿ ವರ್ಷಲ ನಾಲ್ಕು ತಿಂಗಳು ಎಡ್ಡೆ ಕೆಲಸ ಮಂತದ್ದು ಒವೇ ಒಂಜಿ ಬತ್ತಿನ ಆ ಮೃತದೇಹನ ಪಿರಗಡಪುರಂದೆ ಎಡ್ಡ ರೀತಿಯಲ್ಲಿ ನಡಪಾದ ಕುರ್ಬನ ನಮ್ಮ ಈ ಸಮಿತಿದ ಅಧ್ಯಕ್ಷರೇನ ಆನಂದ್ ಆನಂದನ್ನ ಒಳ್ಳೆ ವೇದಿಕೆ, ಅಂಚನೆ ಪ್ರಧಾನ ಕಾರ್ಯದರ್ಶಿಯನ್ನ ರಿತೇಶ್ ಶೆಟ್ಟರೆ, ಅಂಚನೆ ವೇದಿಕೆ ಎದುರಿತ್ತಿನ ಪಂಚಾಯತಿನ ಗೌರವಾನ್ವಿತ ಮಾತ ಸದಸ್ಯರೇ, ಅಂಚನೆ ಈ ಹಿಂದೂ ರುದ್ರಭೂಮಿ ಸಮಿತಿಯ ಸದಸ್ಯರೇ, ವಿಶೇಷವಾದ ಕೊಣಾಜೆ ಗ್ರಾಮ ಪಂಚಾಯತ್ ಸಾಧಾರಣ ಕೆಲವು ವರ್ಷದ ದುಂಬು ನಮ್ಮ ಒಂದು ಸಮಿತಿ ಮಂತಿತ್ತ. ಆ ಸಮಿತಿ ಅವು ಎಡ್ಡೆ ರೀತಿ ನಡೀತಿದ್ಜಿ, ನಿಷ್ಕ್ರಿಯ ಆದಿತ್ತಂಡು. ಆಂಡ ಐಟ್ ಫಸ್ಟ್ದ ಸಮಿತಿಡ್ ಯಾನ್ನ ಆಯ್ತಾ ಕಾರ್ಯದರ್ಶಿ ಆದಿತ್ತೆ. ಆಂಡ ಮೂಲು ಒವ್ವೇ ವಿಷಯ ಎಲ್ಲ ನಂಗೆ ಮೂಲು ಚರ್ಚೆಗೆ ನಮ್ಮ ಕಾರಣ ಚರ್ಚೆ ಇದ್ದಂಡು ಒಟ್ಟರಾಸಿ ಪೋಂದಿತ್ತಂಡು. ಕೆಲವು ಸರ್ತಿ ಆ ಮೃತದೇಹ ಬನ್ನಾಗ ಇನ್ನು ಪಿರಕಡಪುರ ಅಂತ ಆ ಮೂಲು ಜನ ಇದ್ದಾನೆ ಸರಿಯಾದ ಈಗ ಭಾರಿ ಸಮಸ್ಯೆ ಆದ ಜನಕ್ಕೆ ಮುಲ್ಪ ಇಂಕ್ಲೆ ಕಾಲ್ ಮಂತೊಂದು ಚೆಂಬುಗುಡ್ಡೆ ಹತ್ತಂಡ ನಮ್ಮ ಪಜೀರಿಗೆ ಅಂಚನೆ ಎಲ್ಲರ ಪದಪುರ ಕಡಪುರ ಅಂತ. ಆಂಡ ನಮ್ಮ ಗೀತಕ್ಕ ಅಧ್ಯಕ್ಷರಾಯನ ಸಾಟಿಗೆ ಅಂಕಲು ಒಂಜಿ ಸಮಿತಿದ ಮೀಟಿಂಗ್ ಲೆಪ್ಪೊಡು. ಆ ಮೀಟಿಂಗ್ ನಂಗೆ ಒಂಜಿ ಎಡ್ಡೆ ಅಧ್ಯಕ್ಷರನ್ನು ಮಂತದ್ದು ನಮ್ಮ ಸಮಿತಿನ ಒಂಜಿ ಎಡ್ಡೆ ರೀತಿ ಮುಲ್ತ ಮನ್ಪೊಡು ಪನ್ಪುನ ಉದ್ದೇಶಡ್ ಅಧ್ಯಕ್ಷರ ಕೇಳನಾಗ ಮಾತಾ ಸದಸ್ಯರ ಒಂಜಿ ಉಪಸ್ಥಿತಿ ಒಂಜಿ ಸಮಿತಿ ಮಂತದ್ದು ಆನಂದನ್ನ ಅಧ್ಯಕ್ಷರ ಒಂಜಿ ರಿತೇಶ್ ನನ್ನ ಕಾರ್ಯದರ್ಶಿಲ ಎಡ್ಡೆ ಸೋಕದೊಂಜಿ ಸಮಿತಿ ಮಂತದ ಐಟೆ ನಮ್ಮ ಪ್ರಸಾದ್ ರೈ ಕಲ್ಲಿಮಾರು ಬೇರೆ ಗೌರವ ಅಧ್ಯಕ್ಷರಾದಲ ಐಟೆ ಈ ನೆಟ್ಟುಳ್ಳೇರು. ಇತ್ತೆ ಒಂಜಿ ವರ್ಷ ನಲ್ ನಾಲ್ಕು ತಿಂಗಳು ಎಡೆಡ್ಡ ರೀತಿ ಕಾರ್ಯಕ್ರಮ ಎಡ್ಡೆಡ್ಡ ರೀತಿದ ಒಂಜಿ ಆವೊಂದುಂಡು. ದಂಡ ಮುಲ್ತ ಕನಕದ ಮುಲ್ತ ಕ್ಲೀನಿಂಗ್ ವ್ಯವಸ್ಥೆಗೆ ನಮ್ಮ ರಾಮಾಂಜನೇಯ ಸಾಲದಕ್ಲು ಯಾಪಲ ಬತ್ತದ ಮುಳ್ಳು ಎಂಕುಲು ಇದಟ್ಟು ನಮ್ಮ ಇದಟ್ಟು ತೂವೊಂದುಪ್ಪ ವಾಟ್ಸಪ್ ಯಾಪ ಬತ್ತಲ ಮುಳ್ಳು ಕ್ಲೀನಿಂಗ್ ಕನಕದ ವ್ಯವಸ್ಥೆ ಪೂರ ಅಕ್ಲು ಮಂತಂದ್ರೆ ಅಕ್ಲಿಗೆ ಸುರುಕಾದೇನು ಅಭಿನಂದನೆ ಪನೊಂದುಲ್ಲೆ. ಅವತ್ತೊಂದು ಸಪ್ತಸ್ವರದ ಕಲಾ ತಂಡದಕ್ಲು ಅಕ್ಲು ಅಂಚನೆ ಮಾತ ಬತ್ತದು ಎಡ್ಡೆ ರೀತಿಯ ಮುಳ್ಳು ಪ್ರೋತ್ಸಾಹ ಮಾತ ಕೊಡಲು. ಅಂಚನೆ ಗ್ರಾಮಸ್ಥರನ ಸಹಕಾರ ಮಸ್ತುಂಡು. ದೇವಂಡ ಈ ಹರಿಶ್ಚಂದ್ರನ ಈಶ್ವರನ ಮೂರ್ತಿಗಳಂಚನೆ ಮಾತೆಲ್ಲ ಎಡ್ಡೆ ರೀತಿಯ ಒಂಜಿ ಸ್ಪಂದನೆ ಕೊಡುದು ನಮ್ಮ ಬ್ಯಾಂಕ್ ಆಫ್ ಬರೋಡದ ಅಕೌಂಟ್ ಅಕ್ಲಕ್ಲೆ ಕೆಲವು ಪಾಸ್ ಬಾರದು ಎಡ್ಡೆ ರೀತಿಯಲ್ಲಿ ಮಂತದ್ದು ಕೊಡ್ತೇವೆ. ಅಂಚನೆ ನಮ್ಮ ಕೋಶಾಧಿಕಾರಿ ಬೇರೆ ಗೋಪಾಲಣ್ಣ ಅವರ ಬಗ್ಗೆ ನಿಕ್ಲಿಗೆ ಮಾತಾಡೋದು ಪರವಂದಿಜಿ ಪ್ರತಿ ಸತ್ತಿಲಂತ ಕಾರ್ಯಕ್ರಮದ ಬಗ್ಗೆ ಎಡೆಡ್ಡೆ ಈ ಊರದ ಕ್ಲೀನ್ ಪೂರ ಸೇರ್ಸೋದು ಕನಕ ಮನ್ಪುನ ಅತ್ತಂದ ಮೂಲ ಕ್ಲೀನಿಂಗ್ ಮನ್ಪುನ ಇಲ್ಲಿ ನಾರ್ಲ ಮಂತಂದು ಪೇರು. ಅಂಚನೆ ನನ್ನ ದುಂಬುಗು ಈ ಸಮಿತಿ ಈ ಇಂಚಿನ ಇಂಚಿನ ಎಡ್ಡೆ ಕೆಲಸ ಮನ್ಪರೆ ದೇವರ ನಂಗೆ ಯೋಗ ಭಾಗ್ಯನು ಕೊರಡು. ಅಂಚನೆ ಮುಲ್ಪನೆ ನಮ್ಮ ಈ ಜಾಗದಂಜಿ ಗುಳಿಗನ ಕಟ್ಟೆಲ್ಲ ಉಂಡು ನಂಗೆ ಗೊತ್ತು ಬೈದಿನಿ. ಆ ದೈವದೆಲ್ಲ ಒಂಜಿ ನಂಗೆ ಸಹಕಾರ ದೈವದ ಕೃಪೆ ನಂಗೆ ಒಪ್ಪಾಡು. ಅಂಚನೆ ಆನಂದನ್ನೇ ಒಂಜಿ ಟೈಮ್ ಹೊರ ಪನಂತೇರು ಎಂಕು ಬುಡ್ಚಿ ಮಾರೆ ಅನ್ ಬುಡ್ಪ ಎಂಕ ಎಂಕುಲು ಬಂತ ಎಂಕುಲು ಸಮಿತಿದಾಗಲಿ ಪಂಚಾಯತ್ ಇರ್ನೊಟ್ಟಿಗೆ ಇರು ದಾಳೈಕೆ ಇರ್ನು ಅನ್ಪಡ್ಚಿ ಇರ್ನೊಟ್ಟಿಗೆ ಎಂಕುಲು ಉಲ್ಲ ಅಂದ್ ಇತ್ತ ನಮ್ಮ ಸುಮಾರು ಕೈರ್ದಂತ ಕಾಸು ನಮ್ಮ ಪೋದು ಪೋದು ಉಪ್ಪೋಡು ಲೆಕ್ಕ ಪಂಡ ಎರಡು ವರ್ಷ ಕರ್ನೊಕ್ಕ ನಮ್ಮ ಲೆಕ್ಕ ಪತ್ರ ಮಂಡನೆ ಮನ್ಪುನಿ ನಿಗಮ ಅಂತಾನೆ. ಅದಕ್ಕೆ ಜನಕಲ್ನ ಸಹಕಾರ ನನ್ನ ಹರಿಶ್ಚಂದ್ರನ ಒಂಜಿ ಮೂರ್ತಿದ ಒಂಜಿ ಇಂದಕ್ಲ ಮಾತ ಜನಕಲ್ನ ಸಹಕಾರ ಬೋಡು. ಅಂಚನೆ ಈ ಸಮಿತಿ ದಕ್ಕಲ ಮಾತ ಸಹಕಾರಕ್ಕೆ ಏನೊಂದು ನಮ್ಮ ದುಂಬುದಾಪನ ಎಡ್ಡೆ ಕೆಲಸನ ಪೂರ ಈ ವಾ ಇರೀಗ್ ನೆಜ್ಜಂದೆ ವಾ ಎಡ್ಡೆ ರೀತಿಯ ನಡಪಾದು ಕೊರಡು ದೈವ ದೇವನ ಕೃಪಾ ನಂಗೆ ಒಪ್ಪಾಡು ಬಣ್ಣದು ಎನ್ನ ರೆಡ್ಡು ಪಾತ್ರ ಅಂತೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಇಂಗ್ಲು ಪಂಚಾಯತ್ ಒಂಜಿನ ಮೀಟಿಂಗ್ ಇತ್ತೀರಿ ಇಂಕ್ಲು ಅದನ್ನ ಸಮಿತಿ ಮಸಂದ ವಿಷಯ ಮೂಲು ಪೊತ್ತಾಜಿರ ಒಂಜಿ ಬಾರಿ ಕಂಪ್ಲೇಂಟ್ ಇತ್ತು. ಅಂಚ ಯಾನ ಇತ್ತತ್ತೆ ಯಾನ ಪಚ್ಚನ ತುಂಬ ಉಪ್ಪನ ಮೂಲು ಪೊತ್ತಾರೆ ಬರೋದಿತ್ತೆ. ಏನೊಂಜಿ ಮಸ್ತ್ ಸರಿ ಮೂಲು ಪತ್ತದೆ ಅಂದಲ ಕಾಸುಗ ತಿಂಚನೆ ಬಾಕಿ ಎರಡು ಮೂರು ಸರಿ ಪತ್ತದಿತ್ತೆ. ಆಯ್ತು ಪತ್ತದ ಒಂಜಿನ ಕಿಶೋರ್ ದಿಕ್ಕಿ ಕಿಶೋರ ಬಂಡೆ ಮರ ಪತ್ತಾಣಿ ಮರ ಅಲ್ಪ ಬ ಕಿಶೋರ್ ಬಂಡೆ ಎಲ್ಲ ಬರ್ಪೆ ಈಜಿ ಅಂಚ ಕಿಶೋರ್ ಒಂಜಿನ ಏನಟಿ ಬತ್ತೆ ಇದಕ್ಕೆ ಕಿಶೋರ್ ಪತ್ತಾರೆ ಸುರು ಮಂತಿ ಅಂತ ಇದಕ್ಕೊಂದು ಸಮಯ ಮುಲ್ಪ ಅಂತ ಕೈ ಪುರ ಪೋಲಿ ಆಯ್ತಾ ಈಶ್ವರ ಒಂದು ಅದು ಒಂಚೂರು ಒಂದು ಇತ್ತು ಮುಲ್ಪ ಮಸಾನ ಪತ್ತಾರ ಪತ್ತ ಒಂದು ಬರ ಇಜ್ಜಾನು ಅಂಚೆ ಮಸಾನ ಮೀಟಿಂಗ್ ಎತ್ತಿರು. ಅಲ್ಲ ಏನೇನು ಕಾರ್ಯದರ್ಶಿ ಅನ್ಪರೆ ಹಿಂಗೆ ಗೊತ್ತಿದ್ದಾನಲ್ಲಪ್ಪ ಪಿರೋಳು ಕಾರ್ಯದರ್ಶಿ ಅಲ್ಲ ಅಧ್ಯಕ್ಷ ಅಧ್ಯಕ್ಷನ ಎಲ್ಲೇ ಪ್ರಾಯ ಮಾರ ಬಣ್ಣಕ್ಕೆ ಬಗ್ಗೆ ಕಾರ್ಯದರ್ಶಿ ಇರಲ್ಲ అంటే ಕೊಂಚ ಅಧ್ಯಕ್ಷ ಆನಂದ ಅಧ್ಯಕ್ಷ ಅಧ್ಯಕ್ಷ ಪ್ರಾಂಡು ಒಂಜಿ ವರ್ಷ ಇಂಗ್ಲೆ ಕೊರಿಯ ಆಂಡು ಒಂಜಿ ವರ್ಷ ಇಲ್ಲ ಆಂಡು ಕೊನ್ನೆದೊಕ್ಕ ಇಂಗ್ಲೆಗೆ ಏ ತೀರ್ದು ಆತ ಇಂಗ್ಲು ಬೇಲೆ ಬಂತಂದಿಲ್ಲ.
ನನ್ನ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಕೊಣಾಜೆ ಗ್ರಾಮ ಪಂಚಾಯತ್ದ ಅಧ್ಯಕ್ಷರಾದ ಶ್ರೀಮತಿ ಗೀತಾ ದಾಮೋದರ್ ಕುಂದರ್ ಬೇರೆ ಈ ಕಾರ್ಯಕ್ರಮದ ಬಗ್ಗೆ ಪಾತ್ರ ವಿನಂತಿ.
ಕೊಣಾಜೆ ಗ್ರಾಮ ಪಂಚಾಯತ್ ಹಿಂದೂ ರುದ್ರಭೂಮಿ ಸಮಿತಿ ಕೊಣಾಜೆ ಮುಲ್ಪದ ಈ ಸಮಿತಿದ ಅಧ್ಯಕ್ಷರಾಯನ ಚಿತ್ತನ ಅನನ್ನಗ್ ಅಂಚನೆ ನಮ್ಮ ಉಪಾಧ್ಯಕ್ಷರಾಯನ ಹರಿಶ್ಚಂದ್ರ ಬೊಕ್ಕ ನಮ್ಮ ಮಾಜಿ ಉಪಾಧ್ಯಕ್ಷರಾಯನ ರಾಮಕೃಷ್ಣ ಪಟ್ಟೋರಿ ಬೊಕ್ಕ ನನ್ನ ಮುಲ್ತ ಸ್ಮಶಾನ ಸಮಿತಿದ ಕೋಶಾಧಿಕಾರಿಯನ್ನ ರೀತೇಶ್ ಶೆಟ್ಟಿ ಅಂಚನೆ ಬೈದಿನ ಎಂಕಲ್ನ ಪೂರ ಊರ್ದ ಬಂದುಲೆ ಎಂಕು ಇತ್ತ ಬರ್ನಾಗ ಅಲ್ಪರ್ದ ಬರ್ನಾಗ ಈ ಸ್ಮಶಾನ ಸುನ ಮಸ್ತ್ ಖುಷಿ ಅನ್ ಅಪಗರ ಬರ್ನಾಗ ಕಾಡುಲ ಕತ್ತನ್ ತುಲ ಬರ್ನಾಗ ಪೋಡಿಗ ಅವನಿತ್ತು ಇಂಥ ಬರ್ನ ಒಂದು ಪಾರ್ಕ್ ಬತ್ತಿಲ್ಲ ಅಲ್ಪ ದೂರಡ್ ಬರ್ನಾಗ ಶೋಕ್ ತೋಜೊಂದು ಇತ್ತನು ಈಶ್ವರನ ಅಂದಲ್ಲ ಎಟೆಲ್ಲ ಮತ್ತೆ ಬಾರಿ ಶೋಕ್ ತೋಜೊಂದು ಇತ್ತನು. ಆ ವ್ಯವಸ್ಥೆನು ನಮ್ಮ ಹಿಂದೂ ಹಿಂದೂ ರುದ್ರ ಸಮಿತಿದ ಅಧ್ಯಕ್ಷರು ಸರ್ವ ಸದಸ್ಯರು ಮಲ್ತದೇರು ಪಂಡ್ರೆ ಮಸ್ತ್ ಖುಷಿ ಅವನುಂಡು. ಎಂಕ್ಲು ಒರಿಯನ ಕೈಕು ಕೊರ್ನಾಗ ಆ ಒರಿಯ ಎಡ್ಡೆ ಜಂತ ಕೈಕು ಕೊರ್ತ ಒಂಜಿ ಖುಷಿಲ ಇತ್ತೆ ಈ ಈ ಜಾಗೆಗೆ ಬರ್ ಬನ್ನಾಗ ಖುಷಿ ಆಂಡ್. ಅಂಚನೆ ನನ್ನ ದುಂಬುಗುಲ ಈ ಒಂದು ಹಿಂದೂ ರುದ್ರ ಸಮಿತಿಯ ಅಧ್ಯಕ್ಷರು ಮಸ್ತ್ ಬೇಲೆ ಮಲ್ತಿದ್ದಾರೆ. ಅಂಚನೆ ಕೋಶಾಧಿಕಾರಿ ಅಂಚನೆ ಅಂಚನೆ ಕಾರ್ಯದರ್ಶಿ ಅಂಚನೆ ಬೊಕ್ಕ ಇಟ ಪೂರ ಕೆಲವು ಜನ ಉಳ್ಳೇರು ಪಂಡರೆ ಇಂಚಿನ ಈ ಒಂದಟ್ಟು ನಮ್ಮ ಹಿಂದುಲೆಗಾವಡ್ ಹಿಂದುಲು ಬರ್ನಾಗ ಒಂದು ಪೂರ ಜನ ನಮ್ಮ ಒಂದು ಯಾಪ ಬತ್ತು ಜಿಂದೆಲ್ಲ ಒಂದು ಸ್ಮಶಾನ ಒಂಜಿ ದಿನ ಪೂರ ಜನ ಒಂದು ದಿನ ಬರೋಡಿಗೆ ಅಂಚ ಆ ಸಮಯದ ಬರ್ನಾಗ ನಮ್ಮ ಸೈತಿನ ಬೊಕ್ಕ ನಮ್ಮ ಕೆಂಚಿನ ಇದೆಲ್ಲ ಗೊತ್ತಿತ್ತು. ಆ ಸಂದರ್ಭ ಕೆಲವು ಜನಕ್ಕೆ ಪುನಃ ತೂನ ತೂನ ಪೋಡಿಗೆ ಆಪುಂಡು. ಆ ಸಂದರ್ಭ ಆತ್ರೆ ಅವಡು ಪಗೆಲ ಅವಡು ಏತು ಪುಲ್ಲೆಕುಲು ಅವಡು ಅಂಚಿತ್ನ ಬೇಲೆ ಮಲ್ತೊಂದುಲ್ಲೆರ್ ಈ ಹಿಂದೂ ರುದ್ರ ಸಮಿತಿದ ಸರ್ವ ಸದಸ್ಯರು ನಗುಲು. ಅಗಲೆಗ್ ಈ ಮೂಲು ಕುಲ್ದಿನ ಈಶ್ವರ ದೇವರು ಅಂಚನೆ ಮೂಲು ಸತ್ಯ ಹರಿಶ್ಚಂದ್ರೆ ಈ ಜಾಗದ ಪರಿವಾರ ದೈವ ದೇವರು ಅಗಲಿಗೆ ಎಡ್ಡೆ ಮಲ್ಪಡ್ ಪಂಡದು ಎನ್ನ ಅಂದ ಒಂದು ಪ್ರಾರ್ಥನೆ. ಅಂಚನೆ ಎಕ್ಕ ಕೆಲವು ಬೋರ್ಡ್ ಅಂತಿ ಅಂಚಿತ್ತಿನ ಒಂಜಿ ಇನ್ನೇನು ಎಂಕುಲು ಒಂಜಿ ಎನ್ನ ಅಧ್ಯಕ್ಷ ಸ್ಥಾನ ಯಾನ್ ಕೊರ್ತೆ ಪಂಡ ಮಸ್ತ್ ಖುಷಿ ಆವೊಂದುಂಡು. ನನ್ನ ದುಂಬುಗುಲ ನಮಕ್ ಈ ಒಂಜಿ ಈ ಸಮಿತಿ ಒಂಜಿ ಎಡ್ಡೆಡ್ಡೆ ಕೆಲಸ ಮಲ್ಪುನಾಂಡ ಕೊಣಾಜೆ ಗ್ರಾಮ ಪಂಚಾಯತಿ ಯಾಪಲ ನೆಕ್ ಒಂಜಿ ಓಲ ನಮ್ಮ ಕೊಣಾಜೆಗೆ ಬರ್ಪುನ ಒಂಜಿ ಸ್ಮಶಾನಗ್ ಪ್ರತಿಯೊಂಜಿ ನಮ್ಮ ಒಂಜಿ ಕ್ರಿಯೋಜನೆ ದಿನ ಈತ ಅನುದಾನ ಬಂಡದ ಕಾಯ್ದೆ ಸೇರೆ ಉಂಡು. ಅಂಚನೆ ನನ್ನ ದುಂಬುಗಾಪುನ ಒಂಜಿ ಅನುದಾನ ಎಂಚಿನ ನಮ್ಮ ಇನ್ನೊಂದು ವರ್ಷದ ಎಂಚಿನ ಒಂಜಿ ಬೇಡಿಕೆ ಉಂಡ ಅವೇನು ನಮ್ಮ ಎಂಕೆಲ್ಲ ಅವಧಿ ಆಂಡ್ ನನ್ನ ಬರ್ಪಿನ ಒಂಜಿ ಅವಧಿಗೆ ಮಲ್ಪರೆಗೆ ಅವಕಾಶ ಉಂಡು. ಈ ಸಮಿತಿದಗುಲು ನನ್ನ ದುಂಬುಗುಲ ಇಂಚನೆ ಕ್ರಿಯಾಶೀಲರಾದಿತ್ತದು ಈ ಸ್ಮಶಾನಡ್ ಒವೇ ನಮ್ದು ಅಡೆ ತಡೆ ತೊಂದರೆ ತಾಪತ್ರ ಬರಲೆಕ್ಕ ಬತ್ತಿನ ಒಂಜಿ ಮರಣಗ್ ಓ ಕಿಂಚಿತ್ತು ಒಂಜಿ ಎನ್ನು ಬರನಿಲ್ಲಕ್ಕ ದುಂಬುಗುಲ ಎಡ್ಡೆಡ್ಡೆ ಕೆಲಸ ಮಲ್ತೊಂದು ಪೋಲೆ ಪನ್ಪುನ ಒಂಜಿ ಎನ್ನ ಆಶಯ. ಬೊಕ್ಕ ನಮ್ಮ ಮುರನಿ ಒಂಜಿ ಅನಾಥ ಶವ ಇತ್ತು ಐಕ್ಲ ಒಂಜಿ ವ್ಯವಸ್ಥೆ ಮಲ್ತದ್ದು ಮೂಲು ಜೆ ಸಿ ಬಿ ಬರಂದೆ ಜೆ ಸಿ ಬಿ ಮರಣ ಬತ್ತದದ್ದು ಜೆ ಸಿ ಪಿ ದಗ್ಲು ಬರಂದೆ ಮಸ್ತ್ ಉಂದಾತನು. ಆಂಡಲ ಬೊಕ್ಕ ಐಕೊಂಜಿ ವ್ಯವಸ್ಥೆ ಸರಿಯಾದ ವ್ಯವಸ್ಥೆ ಮತ್ತೆ ಆಂಡ್ ಐಕೊಂಜಿ ಆ ಅನಾಥ ಒಂಜಿ ಎಂಚಿನ ಒಂಜಿ ಶವನ ನಮ್ಮ ಮೇರೆ ಇಕ್ಬಾಲ್ ಅನ್ನೆ ನಮ್ಮ ಪಂಚಾಯತ್ ಸದಸ್ಯರು, ಗೌರವಾನ್ವಿತ ಪಂಚಾಯತ್ ಸದಸ್ಯರೆಲ್ಲ ಐಕೆ ಒಂಜಿ ಎಡ್ಡೆ ಮುತುವರ್ಜಿ ವಹಿಸಿದ್ದು ಆ ಪೊಲೀಸ್ ತಗೆಲ್ಲ ಕಾಲ್ ಮಲ್ತದ್ದು ಆ ಪೊಲೀಸ್ ಪೂರ ಒಂದು ಮತ್ತೆ ದೆತ್ತೊಂದು ಆ ಏರು ಎಂಚಿನ ಗೊತ್ತಿಜ್ಜಿಂದಲ್ಲ ಅರ್ನ ಜಾತಿ ಹತ್ತು ನೀತಿ ಹತ್ತು ಆಂಡಲ ಆರು ಇಕ್ಬಾಲ್ ನೆಟ್ ಎಡ್ಡೆ ಕೆಲಸ ಮಾಡ್ತಿದ್ದೇವೆ. ಹೆಂಗ್ ಮಸ್ತ್ ಖುಷಿ ಎಂಕೆ ಗೊತ್ತಿಜ್ಜಂಡ ಆರು ಒಂದು ಅನಾಥ ಶವ ಪಂಡದು ಆ ಅನಾಥ ಶವನ ಮುಲ್ಪ ಕೊಣದು ಎಂಕಲ ಒಂಜಿ ಎಂಕಲ ಸ್ಮಶಾನ ಇಪ್ಪರೆ ಪೋದು ಒಂಜಿ ರಪಕ್ಕ ಬರ್ತದೆ ವ್ಯವಸ್ಥೆ ಮಲ್ಪರೆ ಅಂడి. ಬೊಕ್ಕ ಕೆಲವು ಜನ ಪಂಡರ ಅವೆನ್ನು ಪೊತ್ತಾಗಂದದು ಪೊತ್ತಂದು ಇತ್ತ ಒಂಜಿ D N A set test ಬಂದ ಈ ಪೊತ್ತ ನವುಲ ಬರು ನಮ್ಮ ಪಂಚಾಯತಿ ಅಂದಾಂಡಲ ಆಂಡಲ ಅವೇನು ಕೌಂತದ ಇತ್ತ ಒಂಜಿ ಎಡ್ಡೆ ಕೆಲಸ ಮಾಡ್ತದ. ಅಂಚನೆ ದುಂಬುಗು ಈ ನಮ್ಮ ವೀರಾಂಜನೇಯ ವ್ಯಾಯಾಮ ಶಾಲೆದಾಗುಲ ಯಾಪಲ ಒಂಜಿ ವಾಟ್ಸಪ್ ದಾಗಲ ಒಂಜಿ ಒಂಜಿ ಸಮಾಧಾನ ಮುಲ್ತು ಪಾಡೊಂದು ಉಪ್ಪೇರು ಅವೆಂತೂ ನಗಲ ಇಂಕ ಮಸ್ತ್ ಖುಷಿ ಆಪುಂಡು. ಅಂಚನೆ ಊರ್ದ ನಮ್ಮ ಬೇತೆ ಸಂಘ ಸಂಸ್ಥೆದಾಗುಲ ಇಂಚನೆ ಬರ್ತದೆ ಕೆಲಸ ಕಾರ್ಯಡ್ ತೊಡಗ ಒಂದು ಈ ಸ್ಮಶಾನ ನನ್ನ ದುಂಬುಗು ಎಡ್ಡವಾಡಿ ಎಡ್ಡೆ ರೀತಿ ಒಂದು ನಡಪಾವಡು ಪಂಡದ್ದು ಈ ಮುಲ್ದಿನ ಆ ಸರ್ವಶಕ್ತಿ ಕೇನ್ ಬೇಡೊಂದು ನಮ್ಮ ಸಾರ್ವಜನಿಕರ ಒಂಜಿ ಒಂಜಿ ಅಭಿಪ್ರಾಯ ಈಗೆಲ್ಲ ವಿಷಯ ಮಾತ ಇಂಚಿನ ತಪ್ಪಾದಿತ್ತು ನನಗೆ ಪನ್ನೋಡು ಇದನ್ನ ಗೊತ್ತಾಗ ಜೇರು ಇಂಚಿನ ತಪ್ಪಾದಿತ್ತು ಇಂಚಿನ ಒಪ್ಪಾದಿತ್ತು ಪನ್ನೊಂದು ಆ ವಿಷಯನ ಪನ್ನೊಂದು ಎಡ್ಡೆಡ್ಡೆ ಕೆಲಸ ನಮ್ಮ ಮಾತ ತೊಡಗಿಸಾಗ ಇನ್ನು ಪನ್ಪಿನ ಎರಡು ಪಾತ್ರ ದೊಟ್ಟು ಇನ್ನು ಎರಡು ಪಾತ್ರ ಇಂತ. ಜೈ ಹಿಂದ್, ಜೈ ಭಾರತ್ ಮಾತ.
ಸಭೆತ ಸಭಾಧ್ಯಕ್ಷನ ವಹಿಸನ್ನ ಶ್ರೀಮತಿ ಗೀತಾ ದಾಮೋದರ್ ಕುಂದರ್ ಬೇರೆಕ್ ಹಿಂದೂ ರುದ್ರಭೂಮಿ ಸಮಿತಿ ಪರವಾದ ಹೃತ್ಪೂರ್ವಕವಾದ ಧನ್ಯವಾದ ಕೊರೊಂದು. ಅಂಚನೆ ಇನ್ನಿತ ಕಾರ್ಯಕ್ರಮದ ಉದ್ಘಾಟನೆ ಮಲ್ತಿನ ಶ್ರೀಯುತ ಹರಿಶ್ಚಂದ್ರ ಶೆಟ್ಟಿಗಾರ್, ಕೊಣಾಜೆ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಬೇರೆ ಕಲ ಆ ಸಮಿತಿದವರ ಧನ್ಯವಾದಗಳು ಅಂತ. ಅಂಚನೆ ಹಿಂದೂ ರುದ್ರಭೂಮಿ ಸಮಿತಿದ ಅಧ್ಯಕ್ಷರು ಆನಂದ ಬೊಲ್ಲೆಕುಮೇರು, ಅಂಚನೆ ಉಪಾಧ್ಯಕ್ಷರು ರಾಮಕೃಷ್ಣ ಪಟ್ಟೋರಿ, ಅಂಚನೆ ಕಾರ್ಯದರ್ಶಿ ರಿತೇಶ್ ಶೆಟ್ಟಿ ಕೊಣಾಜೆ ಬೇರೆ ಕಲ ಹಿಂದೂ ರುದ್ರಭೂಮಿ ಸಮಿತಿದ ಪರವಾದ ಹೃತ್ಪೂರ್ವಕವಾದ ಧನ್ಯವಾದ ಕೊರೊಂದಿಲ್ಲ. ಅಂಚನೆ ಮೂಲ ಸೇರ್ದಿನ ಮಾತೆರೇಕಲ ಹಿಂದೂ ರುದ್ರಭೂಮಿ ಸಮಿತಿದ ಪರವಾದ ಧನ್ಯವಾದಗಳು ಧನ್ಯವಾದ ಕೊರೊಂದಿಲ್ಲ. ಅಂಚನೆ ಮೂಲ ಪ ಹಿಂದೂ ರುದ್ರಭೂಮಿ ಸಮಿತಿದ ಪದಾಧಿಕಾರಿಗಳ ಅಂಚನೆ ಮಾತ ಮೆಂಬರ್ ಕೊಣಾಜೆ ಗ್ರಾಮ ಪಂಚಾಯತ್ನ ಮಾತ ಮೆಂಬರ್ ಅಂಚನೆ ಬತ್ತಿನ ಮೂಲ ಸೇರಿದಾರೆ. ಅವತ್ತಂದೇ ಬೇತೆ ಬೇತೆ ಜವಾಬ್ದಾರಿ ವಹಿಸಿ ಇತ್ತಿನ ಕೆಲವರು ಉಲ್ಲೇರು ಮೂಲು ಅಕ್ಲೇಕ್ಲ ಹಿಂದೂ ರುದ್ರಭೂಮಿ ಸಮಿತಿದ ಪರವಾದ ಧನ್ಯವಾದಗಳು.